ನಮಸ್ಕಾರ ಸ್ನೇಹಿತರೆ, jolly people ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಾನು ಮಾಡುವ ಕೆಲಸದ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೇನೆ ನಿಮಗೆ. ನಾನು ಈ ಕೆಲಸವನ್ನು ತಪ್ಪದೆ ಪ್ರತಿ ವರ್ಷ ಮಾಡ್ತೇನೆ. ನನಗೆ ಇದರಲ್ಲಿ ಅನುಕೂಲವೇ ಜಾಸ್ತಿ ಆದದ್ದು. ಸುಲಭವಾಗಿ ನಮಗೆ ಕಾಡಲ್ಲಿ ಸಿಗುವ ಈ ಗೊಬ್ಬರವನ್ನು ನಾವು ಯಾವತ್ತೂ ಬಿಡಲಿಕ್ಕೆ ಬಾರದು. ನೋಡಿ, ಈ ಕರಿಮೆಣಸಿನ ಗಿಡ ನಾವು ನೆಟ್ಟದ್ದಲ್ಲ. ಈ ಕಾಡಲ್ಲಿ ಹಕ್ಕಿಗಳು ಮತ್ತು ಮಂಗಗಳು ಹಣ್ಣನ್ನು ತಿಂದು ಬೀಜ ಹಾಕಿ ಇಲ್ಲೇ ಹುಟ್ಟಿದ್ದ ಸಸಿಗಳು. ಇದರ ನಿರ್ವಹಣೆ ಕೂಡ ಈ ಕಾಡೇ ಮಾಡ್ತದೆ. ಪ್ರತಿ ಸಲ ಒಂದೇ ಜಾಗದಿಂದ ಈ ಗೊಬ್ಬರ ತೆಗಿಲಿಕ್ಕೆ ಆಗುವುದಿಲ್ಲ. ಒಂದು ವರ್ಷ ಇಲ್ಲಿಂದ ತೆಗೆದರೆ ಒಂದು ವರ್ಷ ಇನ್ನೊಂದು ಜಾಗದಿಂದ ತೆಗಿಬೇಕಾಗ್ತದೆ. ಈ ಮರದ್ದು ಎಲೆ ಎಲ್ಲ ಬಿದ್ದು ಅದು ಕಲಿತು ಗೊಬ್ಬರ ಹಾಕಲಿಕ್ಕೆ ಒಂದು ಸಾಧಾರಣ ಒಂದು 5 ವರ್ಷ ಆದರೂ ಬೇಕಾಗ್ತದೆ. ನಮಗೆ ಕಾಡು ತುಂಬ ಇದ್ದರೆ ವರ್ಷ ವರ್ಷ ಸಿಗ್ತದೆ, ಕಾಡು ಕಡಿಮೆ ಇದ್ದರೆ ಇಷ್ಟು ಗೊಬ್ಬರ ಸಿಗುವುದಿಲ್ಲ. ಮತ್ತು ಪಕ್ಕದಲ್ಲಿ ಕಾಡಿದ್ದವರಿಗೆ ಮಾತ್ರ ಇದು ಉತ್ತಮ. ಇದನ್ನು ನಾವು ರಾಶಿ ಮಾಡಿ ಪಿಕಪ್ಪಲ್ಲಿ ಕೊಂಡೋಗಿ ಬೇರೆ ದೂರದ ಗಿಡಗಳಿಗೆಲ್ಲ ಹಾಕಿದರೆ ಅದು ಖರ್ಚು ಜಾಸ್ತಿ ಆಗ್ತದೆ. ನೋಡಿ, ಇದೊಂದು ಬಳ್ಳಿ ಪುಲಿ, ವೀಳ್ಯದೆಲೆ ಜಾತಿ ಸೇರಿದ ಒಂದು ಬಳ್ಳಿ. ಇದನ್ನು ಕಸಿ ಕಟ್ಟಲಿಕ್ಕೆ ಆಗುವುದಿಲ್ಲ. ಇಪ್ಪುಳಿ ಅಂದರೆ ಅದು ಗಿಡ ಇಪ್ಪುಳಿ, ಕರಿಮೆಣಸಿನ ಗಿಡಕ್ಕೆ ಕಸಿ ಕಟ್ತಾರಲ್ಲ ಅದು. ಕಳೆದ ಸಲ ಇಲ್ಲಿ ತುಂಬ ಕರಿಮೆಣಸಿತ್ತು, ಈ ಸಲ ಈಲ್ಡೇ ಕಡಿಮೆ. ಬಹುಶಃ ಒಂದು ಮಳೆ ಬಂದ ಕಾರಣ ಆಗಿರ್ಬೋದು, ಜಾಸ್ತಿ ಅಲ್ಲ ಈ ಸಲ ಮಳೆ. ಇಲ್ಲದ್ರೆ ಬಿಸಿಲು ಕಡಿಮೆ ಬೀಳ್ತದೆ ಇಲ್ಲಿ. ಯಾರು ಕೂಡ ಇಲ್ಲಿಗೆ ನೀರು ಹಾಕಲಿಲ್ಲ, ಗೊಬ್ಬರ ಕೊಡಲಿಲ್ಲ. ಆದರೂ ನೋಡಿ ಕರಿಮೆಣಸಿನ ಗಿಡ ಎಷ್ಟು ಚೆಂದಾಗಿ ಬಂದಿದೆ. ನಾವು ನೆಟ್ಟದ್ದು ಎಷ್ಟು ಚೆಂದ ಬರ್ತದೆ, ಬರುವುದಿಲ್ಲ ಅಂತಲ್ಲ, ಅದಕ್ಕೆ ಖರ್ಚು ಕೂಡ ಅಷ್ಟೇ ಮಾಡಬೇಕಾಗ್ತದೆ. ಈ ಮಣ್ಣನ್ನು ಮುಂಚಿನ ಕಾಲದಲ್ಲೆಲ್ಲ ಸುಡು ಮಣ್ಣು ಮಾಡ್ತಿದ್ರು. ಅದಕ್ಕೊಂದು ಕಾರಣ ಸಹ ಉಂಟು. ವಿಷಯ ಏನಂದರೆ, ಈ ಮಣ್ಣಲ್ಲಿ ನಮಗೆ ಬೇಕಾದ ಸೂಕ್ಷ್ಮಾಣು ಜೀವಿಗಳು ಸಹ ಉಂಟು, ಬೇಡವಾದದ್ದು ಸಹ ಉಂಟು. ಆ ಬೇಡವಾದದ್ದನ್ನು ತೆಗಿಲಿಕ್ಕೆ ಮಣ್ಣನ್ನು ಸುಡುತ್ತಾರೆ. ಸುಟ್ಟರೆ ಒಂದು ಅದರಲ್ಲಿ ಬೇಕಾದದ್ದು ಸೂಕ್ಷ್ಮಾಣುಜೀವಿಗಳು ಸಹ ಸಾಯ್ತದೆ, ಬೇಡವಾದದ್ದು ಸಹ ಸಾಯ್ತದೆ. ಕೊನೆಗೆ ಉಳಿಯುವುದು ಪೊಟ್ಯಾಷ್ ಮತ್ತು ಕ್ಯಾಲ್ಸಿಯಂ, ಸಲ್ಫರ್ ಅದು ಸಿಗ್ತದೆ.
ಇದು ಧೂಪದ್ದು ಮರ, ಇದರಲ್ಲಿ ಕೂಡ ಉತ್ಪತ್ತಿ ತೆಗಿಲಿಕ್ಕೆ ಆಗ್ತದೆ. ನಾನು ಕೇಳಿದ ಪ್ರಕಾರ ಇದಕ್ಕೆ ಪರ್ಮಿಷನ್ ಬೇಕಂತೆ ಇದರ ಒಂದು ಉತ್ಪತ್ತಿ ತೆಗಿಲಿಕ್ಕೆ. ಇವರದ್ದು ನಿಮಗೆ ಪರಿಚಯ ಇರ್ಬೋದು. ನನ್ನದು ಹಳೆ ವೀಡಿಯೋದಲ್ಲಿ ನಾವು ಕಾಮಿಡಿ ವೀಡಿಯೋ ಮಾಡ್ತಿದ್ವಿ, ಅದರಲ್ಲಿ ಇವರಿದ್ದರು. ನೋಡಿ ಎಷ್ಟು ಮೃದುವಾದ ಮಣ್ಣು. ಇದರಲ್ಲಿ ನಮಗೆ ಬೇಕಾದ NPK, micronutrients, ಸೂಕ್ಷ್ಮಾಣುಜೀವಿಗಳು. ಈ ಮಣ್ಣು ಒಟ್ಟಿಗೆ ಕೊಂಡೋಗಬೇಕು. ನಾವು ಇದನ್ನು ಒಂದು ಗಿಡಕ್ಕೆ ಅಲ್ಲ, ಎರಡು ಗಿಡಕ್ಕೆ ಒಂದು ಬುಟ್ಟಿ ಹಾಕಿ ಅದರ ಮೇಲೆ ಜೀವಾಮೃತ ಹಾಕ್ತೇವೆ. ಮಾತ್ರ ನಾವು ಈ ಮಣ್ಣು ಹಾಕಿದರೆ ತೇವಾಂಶ ಮೇಂಟೈನ್ ಮಾಡಬೇಕು. ಈ ಮಣ್ಣು ಒಣಗಿದರೆ ಸೂಕ್ಷ್ಮಾಣುಜೀವಿಗಳು ಸಾಯ್ತದೆ. ನಮ್ಮ ಹಳೆ ಮಣ್ಣಿಗೆ ಈ ಹೊಸ ಮಣ್ಣು ಸೇರಿ ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಅಭಿವೃದ್ಧಿ ಆಗಬೇಕು. ಈ ಎರೆಹುಳು ಇದ್ದ ಮಣ್ಣು ಅತ್ಯುತ್ತಮ ಮಣ್ಣಾಗಿರ್ತದೆ. ದಯಮಾಡಿ ನಮ್ಮ ವಿಡಿಯೋ ನೋಡಿ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಮ್ಮಂಥ ಕೃಷಿಕರನ್ನು ನೀವು ಪ್ರೋತ್ಸಾಹ ಮಾಡಬೇಕು. ನಾನು ಇದು ಈ ಸಸಿ ನಟ್ಟು 3 ತಿಂಗಳಾಯಿತು, ಎಂತ ಹಾಕಲಿಲ್ಲ. ಇನ್ನು ಇದನ್ನು ಹಾಕಿ ಇದರ ಮೇಲೆ ಜೀವಾಮೃತ ಹಾಕಬೇಕಂತ ನೋಡೋದು. ಇನ್ನು 2 ತಿಂಗಳು ಕಳೆದ ಮೇಲೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ನೋಡಿ ಈ ಸಸಿ ಹೇಗೆ ಬಂದಿರ್ತದಂತ. ನಾನು ಮೊನ್ನೆ ಇದಕ್ಕೆ ಡ್ರಿಪ್ಪಿದ್ದ ವ್ಯವಸ್ಥೆ ಮಾಡಿದ್ದೆ.